ಅಲ್ಲ ಕವ್ವ ಮಗಳೇ, ಹಿಂಗೆ ನೆಗೆದು ಜಿಗಿದು ಜಿಗಿದು ನೆಗೆದು ಬಂದು ಹೋದ್ರೆ ಅಲ್ಲಿ ನೀ ಬರ್ದಾರೆ ನೀನು ಅಲ್ಲೇನು ಮದುವೆ ಆಗಲ್ವೇನವ್ವ?
ಹೌದು ಕಣಪ್ಪಯ್ಯ, ನಾನು ಹೋಗ್ಲಿಲ್ಲ ಅಂದ್ರೂ ಆಗುತ್ತೆ, ನೀನ್ ನೀವ್ ಹೋಗ್ಲಿಲ್ಲ ಅಂದ್ರೂ ಆಗುತ್ತೆ. ಇಷ್ಟು ಉದ್ದ ಬೆಳ್ದಿರೋ ಮಗಳಿಗೆ ಒಂದ್ ಮದ್ವೆ ಮಾಡ್ಸೋ ಯೋಗ್ಯತೆ ಇಲ್ಲ ನಿನ್ಗೆ. ಅದಕ್ಕೆ ಬೇರೆಯವ್ರ ಮದ್ವೆನಾದ್ರೂ ನೋಡಿ ಸಂತೋಷ ಪಡೋಣ ಅಂತ ಬರ್ತಾ ಇದ್ದೀನಿ.
ಅವ್ರ ಮದುವೆ ಆದ್ರೆ ನಿನ್ ಮದುವೆ ಆದಂಗವ್ವ.
ನನ್ಗದೆಲ್ಲ ಗೊತ್ತಿಲ್ಲ ಅಪ್ಪಯ್ಯ. ನೋಡೋ, ಮಳೆಗಾಲ ಹೆಂಗಿದ್ರು ಇರ್ಬೋದು ಅಪ್ಪಯ್ಯ, ಮುಂದೆ ಬರೋದೇ ಚಳಿಗಾಲ ಕಣಪ್ಪಯ್ಯ, ನನ್ ಕೈಲಿ ತಡ್ಕೊಳಕ್ ಆಗಲ್ಲ. ಮದ್ವೆ ಮಾಡಪ್ಪಯ್ಯ. ನೋಡೋ, ನೀನೇನಾದ್ರೂ ಮದ್ವೆ ಮಾಡ್ಲಿಲ್ಲ ಅಂತಂದ್ರೆ ಯಾವನಾದ್ರೂ ನೋಡ್ಕೊಂಡು ಎದ್ದು ಬಿಡ್ತೀನಿ ಅಷ್ಟೇ.
ಅಯ್ಯೋ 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 ಮಗಳೇ, ಆ ಕೆಲಸ ಮೊದ್ಲು ಮಾಡು.
ಆ?
ಕರ್ಕೋಗೋದು ಕರ್ಕೋಯ್ತೀಯ, ನಮ್ ನೇಲಿಕೆರೆ ಪುಡ್ಸ ಪುಡ್ಸ್ವಾಮಿ ಕರ್ಕ ಎದ್ಬಿಡು.
ಯಾಕಪ್ಪಯ್ಯ?
ಸರಿಯಾಗಿ ಮಡ್ಗೋಣ ಕಣವ.
ಏನಪ್ಪಯ್ಯ,
ದುಡ್ಡ ದುಡ್ಡ
ಅವನಲ್ದೆ ಬೇರೆ ಯಾರನ್ನಾದ್ರೂ ಇಲ್ದೇ ಇರೋರು ಕರ್ಕೊಂಡು ಹೊಟ್ಟೋದ್ರೆ?
ಅಯ್ಯಯ್ಯೋ ಬೇಡ ಕಣವ, ಬ್ಯಾರವ್ರ ಕರ್ಕ ಹೋದ್ರೆ ನಿನ್ ಲೈಫ್ ಚಂದ್ರಿ ಚಿತ್ರಾನ್ನ.
ಆ. ಆಯ್ತು, ಬೇಗ ನಂಗೊಂದು ಮದುವೆ ಮಾಡು.
ಓಹೋ ಮಾವ, ಏನಪ್ಪ ಮಗಳು ಏನೋ ಪ್ಲಾನ್ ಮಾಡ್ದೆ ನಿಂತಿದ್ರಿ, ಯಾರ ಮನೆ ಹಾಳು ಮಾಡಿ ಸ್ಕೆಚ್ ಹಾಕ್ತಿದ್ರಿ?
ನಿಂದೆ ಎಲ್ಲ ಕಡೆ ಇಲ್ಲಿ.
ಮಾವ, ಹಿಂಗೆ ಅಪ್ಪ ಮಗಳು ಪ್ಲಾನ್ ಹಾಕ್ತಾ ನಿಂತಿದ್ರಲ್ಲ, ಯಾರ ಮನೆ ಹಾಳು ಮಾಡ್ತಿದ್ರಿ ಕೇಳುವ ಅನ್ಕೊಂಡಿದೆ.
ಏ ನನ್ನ ಮಗನೇ, ಚಿಮ್ಮಿದ್ರೆ ಗಾಚಾರ ನೆಟ್ಟಿಗಿದೆ ತಾನೇ?
ಓ ಮಾವ, ಯಾಕೆ ಹಿಂಗ ಆರಾಮ್ ಅಂತ ಇದೆಯಾ ಅಂತ ಹೇಳ್ಬಾರ್ದು. ನಾನೇನ್ ಹೇಳ್ದೆ? ಇರುದ್ನೇ ತಾನೇ ಹೇಳ್ದೆ. ನೀನೇನ್ ಹಾಳು ಮಾಡ್ತಿದ್ದೆ ಅದನ್ನೇ ತಾನೇ ಮಾತಾಡ್ದೆ.
ಹಾ,
ಅದ್ ಸರಿ ಕಡೇಶಿ, ಮೊನ್ನೆ ನಿಮ್ಮ ಶಾಪ್ ಹತ್ರ ಬಂದಿದ್ದೆ, ನೀನ್ ಅಲ್ಲಿ ಇರ್ಲೇ ಇರ್ಲಿಲ್ವಲ್ಲ? ಯಾವ ಬೇಲಿ ನೆಗ್ಯಕ್ ಹೋಗಿದ್ದೆ
ಅಯ್ಯೋ, ಯಾವ ಬೇಲಿನೂ ಹಾರಕ್ಕೆ ಹೋಗಿರ್ಲಿಲ್ಲ.
ಮತ್ತೆ?
ನಿನ್ನಂಗೆ ವಯಸ್ಸಾಗಿರೋ ಹೆಣ್ಣೈಕ್ಳಿಗೆ ಅದು ಎಂಥದೋ ರೋಗ ಬಂದಿದ್ದಂತೆ, ಅದಕ್ಕೆ ಮುಂದಾಗ್ ಮಾಡುವ ಅನ್ಕ ಹೋಗಿದೆ.
ಆ
ಏನ್ಲಾ ಕಡೇಸಿ ಅದು ನಿಜವಲ್ಲ? ಹಂಗಾದ್ರೆ ನನ್ನ ಮಗಳು ಒಂದಪ್ಪ ಮಾಡ್ಲಾ?
ಅಯ್ಯೋ ಅಯ್ಯೋ ಮಾವ, ನೀನ್ ಹೇಳುದೆಚ್ಚ ನಾನು ಮಾಡುದೆಚ್ಚ. ಏ ಚೆನ್ನಿ, ನಿಮ್ಮ ಅಪ್ಪನೇ ಹೇಳ್ತವನೆ, ನಾಳೆ ನಮ್ಮ ಹಾಸ್ಪಿಟಲ್ದಾಗ ಬಂದ್ಬಿಡು, ನಾನು ಮಾಡಿ ಕಳಿಸ್ತೀನಿ
ಆ ಆ ಆ ಏನ
ಇಂಜೆಕ್ಷನ್ ಚೆನ್ನಿ. ಓ ಮಾವ, ನಿನ್ ಮಗಳು ಹೇಳು.
ತಡ್ಕಲ್ಲ ತಡ್ಕಲ್ಲ ಹೇಳ್ತೀನಿ. ಅವ್ವ ಮಗಳೇ, ನಾನು ನಮ್ಮ ಅಮ್ಮಗೆ ಕ್ವಾಣು ಕೊಡ್ಸಕ್ಕೆ ಸಿದ್ಲಿಂಪುರಕ್ಕೆ ಹೋಯ್ತೀನಿ ಕಣವ.
ಅಪ್ಪಯ್ಯ, ಆ ಆ
ನೀನು ಬೆಳಗ್ಗೆ ಎಂಟು ಗಂಟೆ ಗಂಟ ಮಲಗಿದ್ದು ಎದ್ದು ಮುಖ ತೊಳ್ಕೊಂಡು ಅದೇನೋ ಸಾವಿರ ಕತ್ತಿಯಲ್ಲವ ಅದೇ ಸುಣವ ಸಾವಿರ್ಕಂದು ಆ ಕಾ ಕಾಂಪೌಂಡ್ ಕಾಡಿಸಿ ಆಸ್ಪತ್ರೆಗೆ ಹೋಗಿ ಮಾಡಿಸ್ಕೊಬವ್ವ.
ಆ ಆ ಅಪ್ಪಯ್ಯ ಸುಣವ. ಆ ಅಪ್ಪಯ್ಯ ಏನ್ ಏನಪ್ಪಯ್ಯ? ಆ ಹಾ ಹಾ.
ಇಂಜೆಕ್ಷನ್ ಕಣವ.
ನನ್ನ ಮಗನ ಕಾಡೇಶ
ಲೋ ಕಾಡೇಸಿ, ನನ್ನ ಮಗಳು ಒಬ್ಬಳ ಬರ್ತಾಳೆ, ನಿಧಾನವಾಗಿ ಜೋಪಾನವಾಗಿ ತಳಾರಾಗಿ ಮಾಡಿ ಕಳಿಸ್ಬೇಕಲ್ಲ.
ಮಾವ ಹೇಳ್ ಮಾವ. ಹಾಂ ಹ್ಞೂ ಹಾಂ ಹಾಂ ಮಾವ, ನೀನು ಇಷ್ಟೊಂದು ಹೇಳ್ತಿದ್ದೀನಿ ಅಂದಮೇಲೆ ನಾನು ಬಿಟ್ಟೇನೆ? ನಿನ್ನ ಮಗಳು ನಾಳೆ ಹಾಸ್ಪಿಟ್ಲಿಗೆ ಕಳಿಸು, ನಾನು ಕರ್ಕೊಂಡು ಹೋಗಿ ನಿಧಾನಕ್ಕೆ ನೆಟ್ಟಿಗೆ ನೋವಾಗ್ದಿರಂಗೆ ನಾನು ಮಾಡಿ ಕಳಿಸ್ತೀನಿ. ನೀನೇನು ಟೆನ್ಷನ್ ತಗೋಬೇಡ.
ಲೋ ಕಾಡೇಸಿ, ಅಷ್ಟೊತ್ತಿಂದು ನಾನು ನೋಡ್ತೇವನಿಕಲ್ಲ, ನೀನು ಮಾಡ್ತೀನಿ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಕೇಳಿದ್ರೆ ಏನ್ಲ
ಮಾವ ಹೇಳು ಮಾವ. ಓ ಮಾವ, ಇಂಜೆಕ್ಷನ್ನು.
ಹಂಗಂತ ಬೋಗುಳ್ಳ ನೆಟ್ಟಿಗೆ ಹೇಳುದ್ನ ಹೇಳ್ಬೇಕು. ಅಲ್ಲಿ ಕೂತಿರೋರೆಲ್ಲ ಬಂದು ನಿನಗೆ ತಿಂದ್ಬಿಟ್ಟಾರು ಕಲ.
ಯೋ ಮಾವ, ನಿನ್ನ ಬುದು ಅಂತ ಅನ್ಕೊಂಡಿದ್ದೆ, ನನಗೇನು ಗೊತ್ತು ನೀನು ಇಷ್ಟೊಂದು ಎಳಸು ಅಂತ. ಆ ಸರಿ ಮಾವ.
ಯಾಕ್ಲಾ ಪೂಸಿ ಹೊಡಿತಾ ಇದೆಯಾ?
ಮಾವ, ನಿನ್ನ ಮಗಳೇ ಚೆನ್ನಿಯ ನನ್ ಕೊಟ್ಟು ಮದುವೆ ಮಾಡೋದು ಯಾವಾಗ? ನಾನು ಅಪ್ಪ ಆಗೋದು ಯಾವಾಗ? ನೀನ್ ತಾತ ಆಗೋದು ಯಾವಾಗ?
ನಂದೇನಿದ್ರಲ್ಲಿ ತಪ್ಪಿಲ್ಲ ಕಲ. ನನ್ನ ಮಗಳು ಯಾವತ್ತು ಅಂತಾಳೆ ಅವತ್ತು ನಿನ್ ಜೊತೆ ಮದ್ವೆ ಕಲ.
ಓ ಮಾವ, ಯಾವ್ದಾರ ಸೈಜ್ಗಳು ತಂದು ತಲೆ ಮೇಲೆ ಹಾಕ್ಬಿಡ್ತೀನಿ ನಿನಗೆ.
ಯಾಕ್ಲಾ?
ಅಲ್ಲ ಕಲಮ್ಮವ ಒಳಿಮಯ್ಯ, ನನ್ನ ಮಗಳು ಯಾವಾಗಲೂ ನಿನಗೆ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಮದುವೆ ಮಾಡ್ಕೊಡು ಅಂದ್ರೆ ನನ್ನ ಮಗಳು ಕೇಳ್ತೀನಿ ಅಂತೀಯಲ್ಲ, ಯಾವ ಊರು ಸೀಮೆ ನ್ಯಾಯ ಇದು?
ಈಗ್ಲುವೆ ನಾವು
ಹ್ಞೂ ಅಯ್ಯೋ ಮಾವ, ದುಡ್ಡ ಈಸ್ಕೊಳಗಂತ ಈಸ್ಕೊಬಿಟ್ಟು ಈಗ ಅವ್ರ ಮೇಲೆ ಆಣೆ ಇವ್ರ ಮೇಲೆ ಆಣೆ ಮಾಡೋದು ಆದದೆ?
ದುಡ್ಡ ಕೊಟ್ಟಿವ್ನಿ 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 ಅಂತ ಅಂತ ಏನೋ ಖರ್ಚಿಗೆ ನೂರು ಐವತ್ತು ಸಾವಿರ ಕೊಟ್ಟಿದೆ, ಇನ್ನೇನ ಕೊಟ್ಟಿದೆಯೇ
ಓ ಮಾವ, ಐವತ್ತು ಸಾವಿರ ಅಲ್ಲ ಜಾಸ್ತಿನೇ ಕೊಟ್ಟಿನಿ, ಲೀಸ್ಟ್ ಹೇಳ.
ಹೇಳಪ್ಪ, ಅದೇನೋ ಅದು ಎಷ್ಟು ಕೊಟ್ಟಿದೆ ನೋಡೇ ಬಿಡ್ತೀನಿ.
ಓ ಮಾವ, ನಮ್ಮೂರಲ್ಲಿ ಊರಲ್ಲೆಲ್ಲ ಗದ್ದೆಗೆ ನಾಟಿ ಮಾಡಿಸವ್ರೆ, ಮಧ್ಯದಲ್ಲಿ ಇಪ್ಪತ್ತು ಕುಂಟೆ ಮಾತ್ರ ಖಾಲಿ ಅದೇ ಮಲಿಮಯ್ಯ. ನಂದು ನಾಟಿ ಮಾಡಿಸೋ ಮಾರ ದುಡ್ಡಿಲ್ಲ, ಒಂದು ಹತ್ತು ಸಾವಿರ ಕೊಟ್ಬಿಡು, ನಾನು ನಾಟಿ ಮಾಡಿಸ್ಕೊಬಿಡ್ತೀನಿ ಅಂತ ಅಂದ್ಬಿಟ್ಟು ಈಸ್ಕೊಂಡಿಲ್ಲ. ಅದ್ಯಾರು ಕೊಟ್ರು?
ಹ್ಞೂ ಕಲ, ಹತ್ತು ಸಾವಿರ ಕೊಟ್ಟಿದ್ದೆ ಇಲ್ಲ ಅಂತನ್ನಲ್ಲ. ನನ್ನ ಭತ್ತ ನನ್ನ ನಾಟ್ಯ ಹಾಕಿನಲ್ಲ, ಭತ್ತ ಬಂದ್ಬಿಡಿ ಮಾರ್ಕೊಡ್ತೀನಿ ಬಿಡ್ಲ. ಇನ್ಯಾವ್ದ ದುಡ್ಡು? ಇನ್ನೇನಪ್ಪ, ಇನ್ನೆಷ್ಟು ಕೊಟ್ಟಿದೆಯಪ್ಪ?
ಮರ್ತ್ಬಿಡ್ಯಾ? ಮೈಸೂರಿಗೆ ಯಾಕೆ ಬರ್ತಿದ್ದೆ ನೀನು?
ಯಾಕ್ಲ ಬತ್ತಿದೆ?
ಅಲ್ಲ, ಮೈಸೂರು ಹನುಮಂತ ಹೋಟ್ಲಲ್ಲಿ ಬಿರಿಯಾನಿ ಚೆನ್ನಾಗದೆ ಅನ್ಬಿಟ್ಟು ಅಲ್ಲೂ ಬಂದ್ಬಿಟ್ಟು ನನ್ನ ಹೆಸರು ಹೇಳ್ಬಿಟ್ಟು ಚೆನ್ನಾಗಿ ತಿನ್ಬಿಟ್ಟು ಈ ಮುಂದೆ ಹೊಟ್ಟೆ ಈ ಹಿಂದೆ ಕುಂಡಿ ಎರಡೂ ಬೆಳೆಸ್ಕೊಬಿಟ್ಟು ತಿಂದುದಲ್ದೆ ನನ್ನ ಹೆಸರು ಸಾಲ ಬರ್ಸ್ಬಿಟ್ಟು ಬಂದಿದ್ರೆ ಹನ್ನೆರಡು ಸಾವಿರದ ಮುನ್ನೂರ ಐವತ್ತೊಂದು ರೂಪಾಯಿ. ಅದೇ ಯಾರು ತೀರ್ಸಿದ್ರು?
ತಿಂದಿರ
ಅಯ್ಯ ಬಡ್ಡಿ ಮಗನೇ, ತಿಂದುಂಡಿನವ್ರದ್ದು ಲೆಕ್ಕ ಕತ್ತಿದಿಲ್ಲ, ಅದು ಯಾವ ಮಾವು ದುಡ್ಡು?
ತಿಂದಿರ
ಅದೇನು ಒಂದು ಹನ್ನೆರಡು ಹದಿಮೂರು ಸಾವಿರ ಅದು ಲೆಕ್ಕವಲ್ಲ. ಅಯ್ಯೋ ಇನ್ಯಾವ್ದಲ್ಲ ಅದು ಹನ್ನೆರಡು ಸಾವಿರ ಲೆಕ್ಕ ಹಾಕತ್ತೀನಿ ಅಂದ್ರೆ
ಮಾವ
ಹನ್ನೆರಡು ಹದಿಮೂರು ಸಾವಿರ ತಿಂದ ಅಪ್ಪಯ್ಯ.
ಆ ದುಡ್ಡು ಲೆಕ್ಕ ಹಾಕಂದ್ರೆ ನೋಡವ ಇವನು ಎಂಥ ಜಿಪ್ ನನ್ನ ಮಗ ಇವನು.
ಲೋ ಮಾವ, ಅದೊಂದೇ ಅಲ್ಲ, ಇನ್ನೂ ಅದೇ ಕೇಳಿಸ್ಕೊ.
ಇನ್ನೇನಪ್ಪ? ಅಯ್ಯ ಬಡ್ಡಿ ಮಗ, ನಿನ್ಯಾವ್ದಪ್ಪ ಹಂಗಾರೆ?
ಇಲ್ಲ ಅವಳಲ್ಲ ನಿನ್ ಮಗಳು ಚೆನ್ನಿ ಕೊಟ್ಟಾಗ ಮದುವೆ ಮಾಡ್ಬೇಕಾದ್ರೆ ಮುಂದಕ್ಕೆ ಮದುವೆ ಆಗಿ ಬಂದ್ಮೇಲೆ ಮನೆ ಹಂಚೆಲ್ಲ ಸೋರ್ತವೆ ಹೇಳಿಮಯ್ಯ.
ಹಾಂ
ಬೇಸಿಗೆಗಾಲ ಕಳೆದು ಮಳೆಗಾಲ ಬತ್ತಾದೆ, ಅಂಜು ಕೈ ಆಡಿಸ್ಬಿಡ್ತೀನಿ, ಒಂದ್ ಇಪ್ಪತ್ತೈದು ಸಾವಿರ ಇದ್ರೆ ಕೊಡು ಅಂತ ಈಸ್ಕಂದಿಲ್ಲ. ಅದ್ಯಾವ ಊರ್ ಬಡ್ಡಿ ಮಗ ಕೊಟ್ಟಿದ?
ಅವ್ವ
ಅಂಚು ಕೈ ಆಡ್ಸಿದ್ದು ಇವನೇ ತಾನೇ ಬಂದಿರ್ತಾನೆ.
ನೋಡುವ, ಹಾ ನೋಡು, ಏನೋ ನನ್ನ ಮಗಳು ಮದುವೆ ಸೂರೆಲ್ಲ ನೆನೀತದೆ,
ಕೊಟ್ಮೇಲೆ ಬರ್ಬೇಕು
ಹಾ
ಅಚ್ಚುಕಟ್ಟಾಗಿ ರೂಮಲ್ಲಿ ಇಲ್ಲಿ ಅಂತ ರೆಡಿ ಮಾಡ್ತೀನಿ. ಅದು ಕೂತು ಲೆಕ್ಕ ಹಾಕಂತಾರಲ್ಲ, ಇನ್ಯಾವ ಮಹಾ ದುಡ್ಡಪ್ಪ ನಿಂದು?
ಹಾ
ಮಾವ. ಮೇಯ್ನ್ ಮ್ಯಾಟ್ರ್ ಬರ್ತೀನಿ, ಹೊಸಿ ಬಾಯಿ ತೆಗೆ.
ಯಾಕೆ? ಹಾ ಏನು?
ನಿನ್ ಮಗಳು ದೊಡ್ಡೋಳಾದಾಗ
ಆ
ಇಲ್ಲಿ ಬಾ, ಇಲ್ಲಿ ಮಾತಾಡು. ಹ್ಞೂ ಹೇಳಪ್ಪ ಈಗ.
ನಿನ್ ಮಗಳು ದೊಡ್ಡೋಳಾದಾಗ ಅವಳಿಗೆ ಹೊಸ್ಕೆ ಹಾಕ್ಬೇಕು ಅಳಿಮಯ್ಯ, ಊರಿಗೆಲ್ಲ ಊಟ ಹಾಕ್ಬೇಕು, ಅದ್ರಲ್ಲೂ ಬಾಡು ಊಟನೇ ಹಾಕ್ಬೇಕು ಅಳಿಮಯ್ಯ.
ಹಾಂ ಹಾಂ ಹಾಂ
ಯಾವತ್ತಿದ್ರು ನೀನ್ ಮದುವೆ ಆಗೋ ಹೆಣ್ಮಗ ಓಸಿ ಹಿಂಗೆ ಫೈನಾನ್ಸ್ ಕೊಟ್ಬಿಡು ಅಂತ ಐವತ್ತು ಸಾವಿರ ಈಸ್ಕೋಬೋದಿಲ್ಲ, ಅದೇ ರಪ್ಪನ ಮನೆ ದುಡ್ಡು.
ಅಯ್ಯೋ, ನಾನ್ ದೊಡ್ಡೋಳಾಗಿದ್ದೀನಿ ಅಂತ ದುಡ್ಡಿಸ್ಕೊಂಡಪ್ಪಯ್ಯ ಥೂದಿಲ್ಲ.
ಸುಮ್ಗಿರವ, ನಿಂಗೇನು ಗೊತ್ತಾದ್ರು ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಹೇಳಪ್ಪ ಹೇಳಪ್ಪ.
ಏನ್ ಹೇಳ್ದೆ ಹೇಳಿ ಎಷ್ಟೋ ಗಂಟೆ ಇನ್ನೂ ಹೇಳ್ತಾ ಹೋದ್ರೆ ಸಾಂದ್ ಗಂಟೆ ಆಗೋಯ್ತದೆ. ಓ
ಲೋ ಐವತ್ತು ಸಾವಿರ ಕೊಟ್ಬಿಟ್ಟಿನಿ ಅಂತ ಹೇಳ್ಬಿಟ್ಟಿಲ್ಲ, ಬೆಳ್ ಬೆಳಗ್ಗೆ ಎಂಟು ಗಂಟೆಗೆ ಬಂದು ಕಪ್ಪಡಿಸ್ತಲ್ಲ ಬಾತ್ ನನ್ವ. ಅದು ಅದು ಅಲ್ದಾನೆ ಮಧ್ಯಾಹ್ನಕ್ಕೆ ಬಂದು ಚಂದಾಗಿ ಸೌಟಲ್ಲಿ ಬಾಡ ಹಾಕೊಂಡು ಚಂದಾಗಿ ಬೋಟಿ ಗೊಜ್ಜು ಎಲ್ಲ ನುಂಗುದಲ್ಲ. ಅದು ಅಲ್ದ ಸಾಯಂಕಾಲ ಬಂದ್ಬಿಟ್ಟು ತಲೆಕಾಲು ಮಿಕ್ಪತ್ ಸಾರು ಎಲ್ಲ ನುಂಗ್ಬಿಟ್ಟು ನಮ್ಮಪ್ಪ ನಮ್ಮವನಿಗೂ ಬೇಕು ಅಂತ ತುಂಬ್ಕೋದಲ್ಲ, ಅದು ಒಂದು ದುಡ್ಲಾ? ಏ ಕಾಡೇಸಿ, ನಿಜ ಹೇಳ್ತೀನಿ ಕೇಳ, ಯಾರು ಮೋಸ ಮಾಡಿದ್ರು ಆ ಕಂಚಿನ ಕಿವಿ ನಂಜಮ್ಮ ಸಾಕ್ಷಿಯನ್ನು ನಿನಗೆ ಮದುವೆ ಮಾಡ್ತೀನಿ ಕೆಲ.
ಹೇಳಪ್ಪ. ಅಯ್ಯೋ ಮಾವ, ಹಿಂಗಂದು ಅಂದು ನನ್ನ ನುಣ್ಣು ಮಾಡ್ಬಿಟ್ಟಿದ್ಯೆ. ಕಂಜನ್ಗಿ ಜ್ವರ ಮಾಡ್ಮೇಲೆ ಆಣೆ ಮಾಡ್ಬಿಟ್ಟು ನಿನ್ನ ಮಗಳನ್ನೇ ಕೊಟ್ಟು ನಂಗೆ ಮದುವೆ ಮಾಡಿಯೋ ಇಲ್ಲ ನಾನು ಸನ್ಯಾಸಿನೇ ಮಾಡಿಯೋ, ಆ ತಾಯಿ ಚಾಮುಂಡೇಶ್ವರಿಗೆ ಗೊತ್ತು.
ಅಪ್ಪಯ್ಯ ಅಪ್ಪಯ್ಯ ಮದ್ವೆಗೆ ಒತ್ತಾಯ್ತದೆ ಬಾ ಅಪ್ಪಯ್ಯ ಹೋಗೋಣ.
ಅವ್ವ
ಮಹಾ ಅಪ್ಪಯ್ಯ.
ನಡೆಯವ ಹೋಗುಮ.
ಓ ಚೇನ್
ನಿಧಾನ ನಿಧಾನ, ನೀನ್ ತೋರಿಸಿ ತೋರಿಸಿ ಈ ನನ್ನ ಮಕ್ಕಳು ತೋರಿಸಿ ದುಡ್ಡು ಕಿತ್ಕತಿಲ್ ಸುಮ್ಗಿರವ.
ಮಾವ ಏನವ ಗೊಣಗ್ತಾ ಇದೆಯಾ?
ಲೋ, ಯಾವತ್ತಿದ್ರು ನನ್ನ ಮಗಳು ನಿನ್ಗೆ ಅಂತ ಹೇಳ್ತಿದ್ದಿಕ್ಕಲ್ಲ.
ಸರಿ ಬಿಡು ಚೆನ್ನಿ, ನಾನು ಮಾತಾಡ್ದೆ ಇಲ್ಲೇ ನಿಂತಿದ್ರೆ ಮದುವೆ ಬರೋಕ್ ಟೈಮ್ ಆಗೋಯ್ತೆ.
ಆ ಆ ಓ
ಹಿಂಗೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಂದು ಸೈನ್ ಹಾಕ್ಬಿಟ್ಟು ನಾನು ಹಂಗೆ ಮದುವೆ ಬಂದ್ಬಿಡ್ತೀನಿ.
ಆ ಆ ಆ
ಬರ್ಲಾ ಚೆನ್ನಿ? Bye bye, love you.
ನಡೀಲ ನಡೀಲ. ಅವ್ವ ಮಗಳೇ, ಈ ನನ್ನ ಮಗ ಕಾಡೇಸಿ, ಆ ನನ್ನ ಮಗ ರಂಗ, ಇವರಿಬ್ಬರು ನಂಬೇಡ.
ಅಪ್ಪಯ್ಯ
ಸೂಟ್ನಕ್ಕಿ ಫಟ್ ನಾರ್ಸಿ ತೀರ್ಸ್ಬಿಡ್ತಾರೆ. ಹುಷಾರಾಗಿರವ್ವ.
ಅಪ್ ಅಪ್ ಅಪ್ಪಯ್ಯ, ನಾನ್ ಯಾರ ಮಗಳಪ್ಪಯ್ಯ?
ಅವ್ವ ಮಗಳೇ ಬಾ ಹೋಗುಮ.
ನಿನ್ ಮಗಳು ಕಣಪ್ಪಯ್ಯ, ನಿನ್ ಮಗಳು. ನೋಡ್ತಾ ಇರೋ ಅಪ್ಪಯ್ಯ, ಆ ರಂಗಂಗೂ ಕಾಡೇಶಿಗೂ ಹೆಂಗ್ ಮಾಡ್ತೀನಿ ಅಂತ.
ಶಿವನೇ ಬಸವಲಿಂಗ, ಅವ್ರ ಕೈಲೇ ಮಾಡಿಸ್ಕೊಂಡೆಯೋ ನೀನೇ ಮಾಡಯೋ. ಆ ಬಸವಲಿಂಗನ ಒಬ್ಬನೇ ಹೊತ್ತು ಬವ್ವ ಹೋಗುಮ.
ಈ ಕಡೆ ಬಾ ಹೋಗೋಣ. ಅಪ್ಪ ಅಪ್ಪ
ಬಾ ಬಾ. ನಿಮ್ಮಪ್ಪ ಹಾರಾಡ್ಕಂಡ್ ತುರಾಡ್ಕಂಡ್ ನಲ್ದಾಡ್ಕ ಬರೋಷ್ಟರಲ್ಲಿ ಎರಡು ಗಂಟೆ ಐತೆ. ಅಷ್ಟ್ರಲ್ಲಿ ಏನ್ ಮಾಡ್ಕೊಡುಮ. ಡ್ಯಾನ್ಸು ಡ್ಯಾನ್ಸು ಚೆನ್ನಿ, ಡ್ಯಾನ್ಸು.
ಏ ಎಲ್ಲ ಮಾಡ್ಕೊಳ್ಳೋದ್ರಲ್ಲೇ ಇದಿರಲ್ಲ, ಏನ್ ಸಮಾಚಾರ ಅಂತ
ಏ ಇಲ್ಲೇ ಚಾನ್ಸ್ ಸಿಕ್ಕಿರೋದಲ್ವ, ಮಾಡ್ಕೊಡುಮ ಅಂತ.
ನಮ್ಮ ಅಪ್ಪನ್ ಕೇಳ್ಕೊಂಬರ್ತೀನಿ ಇರು.
ಏ ಹೋಗ್ಬೇಡ ಸುಮ್ನಿರು, ಹಂಗೆಲ್ಲ ಅರ್ಜೆಂಟ್ ಮಾಡ್ಬಾರ್ದು.
ಏಕೆ?
ನಿಧಾನಕ್ಕೆ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ತೊಣ್ಕೊಂಡು ಆಮೇಲೆ ಮದುವೆಗೆ ಹೋಗಮ್ಮ. ನಾನು ಬರ್ತೀನಿ ಹಿಂಗೆ.